ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಹುಡುಗಿಯನ್ನ ನೋಡಬೇಕಾದ್ರೆ ಹುಡುಗನ ಮನೆಯವರು ಆ ಹುಡುಗಿಯ ಮನೆಗೆ ಹೋಗ್ಬೇಕಾದ್ರೆ ಮನೆಯಲ್ಲಿ ವಯಸ್ಸಾದವರು ಯಾರಾದರೂ ಇದ್ರೆ ಅಜ್ಜಿ ಅವರು ಒಂದು ಮಾತು ಹೇಳ್ತಾರೆ, ಹುಡುಗಿನ ನೋಡಿದಾಗ ಹುಡುಗಿದು ಕಣ್ಣು ಮೂಗು ನೇರವಾಗಿದ್ಯಾ ನೋಡಿ ಅಂತ ಹೇಳ್ತಾರೆ. ಹಾಗೆ ಹುಡುಗಿ ನಡಿಬೇಕಾದ್ರೆ ಕಾಲೇನಾದರೂ ಎಳ್ಕೊಂಡು ನಡೀತಾಳ, ಹುಡುಗಿ ಪೀಚಾಗಿದ್ದಾಳ, ತುಂಬ ದಪ್ಪ ಇದ್ದಾಳ, ಅದೆಲ್ಲ ಸ್ವಲ್ಪ ನೋಡಿ ಅಂತ ಹೇಳ್ತಾರೆ. ಅಂದರೆ ಈ ಕಣ್ಣು ಮೂಗು ನೇರ ಅನ್ನೋದನ್ನ ತಳಿಶಾಸ್ತ್ರದಲ್ಲಿ ನಾವು ಯಾವ ರೀತಿ ವಿಶ್ಲೇಷಣೆ ಮಾಡೋದು ಅಂತ ನೋಡೋದಾದ್ರೆ ಅದು ಹಿರಿಯರು ಒಂದು ಸಾಮಾನ್ಯವಾಗಿ ಮಾತಾಡುವಂಥ ಒಂದು ರೀತಿ. ಆದರೆ ತಳಿಶಾಸ್ತ್ರದಲ್ಲಿ ಇದಕ್ಕೆ ತನ್ನದೇ ಆದ ಒಂದು ವೈವಿಧ್ಯತೆ ಇದೆ, ಇದಕ್ಕೆ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಅಂತ ನಾವು ಹೇಳ್ಬಹುದು. ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ಜನಾಂಗಗಳಿದೆ. ಅದರಲ್ಲೂ ಮುಖ್ಯವಾಗಿ ಕಾಕೇಶಿಯನ್, ಮೊಂಗೊಲಾಯ್ಡ್, ನೀಗ್ರಾಯ್ಡ್, ಆ ಥರ ಬೇರೆ ಬೇರೆ ಜನಾಂಗದವರು. ಈ ನಮ್ಮ ಭಾರತದಲ್ಲಿ ಈ ಸೌತ್ ಇಂಡಿಯಾ ನಾವೇನಿದ್ದೀವಿ, ನಾವು ದ್ರವಿಡಿಯನ್ ಪಾಪ್ಯುಲೇಷನ್ ಅಂತ ಕರಿತೀವಿ. ಅಂದರೆ ಜಗತ್ತಿನ ಬೇರೆ ಬೇರೆ ಜನಾಂಗದಲ್ಲಿ ಆ ಜನಗಳನ್ನು ನೋಡಿದಾಗ ಅವರ ಒಂದು ದೈಹಿಕ ಬದಲಾವಣೆ, ದೈಹಿಕವಾಗಿ ಅವರಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಎತ್ತರ ಆಗಿರ್ಬೋದು, ದಪ್ಪ ಆಗಿರ್ಬೋದು, ಕೂದಲು, ಆ ಕೂದಲಿನ ಟೆಕ್ಸ್ಚರ್ ಅದು ನುಣುಪಾಗಿರ್ಬೋದು, ಅದರ ಕಲರ್ ಆಗಿರ್ಬೋದು, ಅವರ ಫೇಶಿಯಲ್ ಫೀಚರ್ಸ್ ಅಂತ ಏನು ಅಂತೀವಿ, ಅವರ ಕಣ್ಣು, ಮೂಗು, ಬಾಯಿ, ಇದೆಲ್ಲ ನಾವು ನೋಡಿದಾಗ ಇದು ಈ ಜನಾಂಗದಲ್ಲಿ ಬೇರೆ ಬೇರೆ, ನಾನು ಆಫ್ರಿಕನ್ಸ್ ಹೇಳದೆ, ನೀಗ್ರಾಯ್ಡ್, ಕಕೇಶಿಯನ್ ಅಥವಾ ಮೊಂಗೊಲಾಯ್ಡ್ ಅಥವಾ ಈ ಥರ ಬೇರೆ ಬೇರೆ ಜನಾಂಗದಲ್ಲಿ ನಾವು ನೋಡಿದಾಗ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ನೀವು ಆಫ್ರಿಕಾದವ್ರನ್ನ ನೋಡಿದಾಗ ಕಪ್ಪಗಿರ್ತಾರೆ, ಎತ್ತರವಾಗಿರ್ತಾರೆ, ಆಮೇಲೆ ಅವರ ಚಪ್ಪಟೆ ಮೂಗು, ಅವರ ಮುಖಲಕ್ಷಣಗಳೇ ಬೇರೆ. ಅದೇ ರೀತಿ ನೀವು ಮೊಂಗೊಲಾಯ್ಡ್ ನೋಡಿದಾಗ ಕುಳ್ಳಕ್ಕಿರ್ತಾರೆ, ಹಳದಿ ಬಣ್ಣ, ಚಪ್ಪಟೆ ಮೂಗು, ಈ ಥರ. ಅಂದರೆ ಜಗತ್ತಿನ ಈ ಜನಾಂಗದಲ್ಲಿ ಬೇರೆ ಬೇರೆ ರೀತಿಯ ಆಂಥ್ರೋಪೋಮೆಟ್ರಿಕ್ ಮೆಷರ್ಮೆಂಟ್ ಅಂತ ಗುಣಲಕ್ಷಣಗಳು, ಇದನ್ನು ನಾವು ಆಂಥ್ರೋಪೋಮೆಟ್ರಿಕ್ ಮೆಷರ್ಮೆಂಟ್ ಅಂತ ಕರಿತೀವಿ. ಅಂದರೆ ಯಾವ ಒಬ್ಬ ವ್ಯಕ್ತಿ ಆರೋಗ್ಯವಂತನಾಗಿರ್ತಾನೆ, ಅವನಲ್ಲಿ ಕೆಲವೊಂದು ಫೀಚರ್ಸ್ಗಳನ್ನು ನಾವು ಒಂದು ರೆಫರೆನ್ಸ್ ವ್ಯಾಲ್ಯೂ ಇದೆ, ಇಷ್ಟಿದ್ದಾಗ ಮಾತ್ರ ಇಂಥ ವ್ಯಕ್ತಿ ಆರೋಗ್ಯವಂತ ಅಂತ. ಅಂದರೆ ತಲೆಯ ಗಾತ್ರ ಅದು ಸರಿಯಾಗಿರಬೇಕು. ದೊಡ್ಡದಾಗಿದ್ದರೆ ಅದನ್ನು ಮ್ಯಾಕ್ರೋಸೆಫ್ಯಾಲಿ ಅಂತೀವಿ, ಸಣ್ಣದಾಗಿದ್ದರೆ ಅದನ್ನ ಮೈಕ್ರೋಸೆಫ್ಯಾಲಿ ಅಂತೀವಿ. ಎರಡನ್ನೂ ಸಹ ಈ ಎರಡೂ ಕಂಡೀಷನ್ನು ಜೆನೆಟಿಕ್ ಡಿಸಾರ್ಡರ್, ಆನುವಂಶೀಯ ಕಾಯಿಲೆಯ ಗುಣಲಕ್ಷಣಗಳೇ ಆಗಿದೆ. ಡೌನ್ ಸಿಂಡ್ರೋಮು, ಟರ್ನರ್ಸು, ಕ್ಲೈನಿಫಿಲ್ಟರ್ಸು ಅಥವಾ anencephaly, birth defects, congenital malformation, ಇವೆಲ್ಲ ಆನುವಂಶೀಯ ಕಾಯಿಲೆಗಳ ಕೆಲವು ವಿಧಗಳು. ಇವುಗಳಲ್ಲಿ ತಲೆ ತುಂಬ ದಪ್ಪ ಇರುತ್ತೆ ಅಥವಾ ಸಣ್ಣ ಇರುತ್ತೆ, ತಲೆ ಬೆಳವಣಿಗೆ ಆಗಿರಲ್ಲ. ಇದು ಮೊದಲನೆಯದು ಆಂಥ್ರೋಪೋಮೆಟ್ರಿಕ್ ಮೆಷರ್ಮೆಂಟಲ್ಲಿ. ತಲೆಯ ಹೊರತಾಗಿ ಬಹಳ ಮುಖ್ಯವಾದದ್ದು ಕಿವಿಗಳ ಒಂದು ಏನು ಸ್ಥಾನ ಇದೆ, ಪೊಸಿಷನ್ನು, ಅದು ಬಹಳ ಮುಖ್ಯ.
ಲೋಸೆಟ್ ಇಯರ್ ಅಂದರೆ ಕಿವಿ ಜಾರಿರೋ ಅಂಥದ್ದು, ಒಂದು ಪೊಸಿಷನಿಂದ ಕೆಳಗಡೆ ಸ್ವಲ್ಪ ಜಾರಿರಿದೆಯಲ್ಲ, ಅದು ಖಂಡಿತವಾಗ್ಲೂ ಯಾವುದಾದರೂ ಒಂದು ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ ಆ ಮಗುವಿಗಿದೆ ಅನ್ನೋದರ ಸೂಚಕ ಅದು. ಅಂದರೆ ಆನುವಂಶೀಯ ಕಾಯಿಲೆ ಇದೆ ಆ ಮಗುವಿಗೆ ಅಂತ ಅದು ಸೂಚಿಸುತ್ತೆ. ಅದೇ ರೀತಿ ನಮ್ಮ ಕಣ್ಣುಗಳು, ಕಣ್ಣು ಈ ಸೆಂಟ್ರಲ್ ಆಕ್ಸಿಸ್ಗೆ ಹತ್ರ ಆಗಿರಬೇಕು. ಕೆಲವು ಮಕ್ಕಳಲ್ಲಿ ಈ ಕಣ್ಣಿನ ಒಂದು ಪೊಸಿಷನ್ ಆರ್ಬಿಟ್ ಇರುತ್ತಲ್ಲ, ಹೊರಗಡೆ ಥರ ಇರುತ್ತೆ, ಹೊರಚಾಚದಂಗಿರುತ್ತೆ, ಅಥವಾ ತುಂಬ ದಪ್ಪ ಇರೋದು, ಕಣ್ಣು ಗುಡ್ಡೆ ಹೊರಚಾಚದಂಗಿರೋ ಅಂಥದ್ದು. ಇಂತಹ ಸಂದರ್ಭದಲ್ಲೂ ಸಹ ಇದು ಸಹ ಆನುವಂಶೀಯ ಕಾಯಿಲೆಯ ಗುಣಲಕ್ಷಣ. ಮತ್ತು ಮೂಗು, ಕಣ್ಣು ಮೂಗು ನೇರ ಅಂತ ಅದಕ್ಕೆ ಹಿರಿಯರು ಹೇಳೋದು. ಮೂಗು ನೇರವಾಗಿರಬೇಕು. ಮೂಗು ನೇರ ಇಲ್ಲದಿದ್ದರೆ, ಚಪ್ಪಟೆಯಾಗಿದ್ದರೆ ಡಿಪ್ರೆಸ್ ನೇಸಲ್ ಬ್ರಿಡ್ಜ್ ಅಂತ ಕರಿತೀವಿ. ಇದು ಆನುವಂಶೀಯ ಕಾಯಿಲೆಯ ಒಂದು ಗುಣಲಕ್ಷಣ ಅಂತಲೇ ನಾವು ಹೇಳ್ಬಹುದು. ಹಾಗಾಗಿ ಕಣ್ಣು ಮೂಗು ಇದರ ಹೊರತಾಗಿ ಹಣೆನೂ ಸಹ ಅದು ತುಂಬ ಸಣ್ಣದಾಗಿರುತ್ತೆ ಅಥವಾ ತುಂಬ ದೊಡ್ಡದಾಗಿರುತ್ತೆ. ಇದು ಸಹ ಎಬ್ನಾರ್ಮಲಿಟಿಯನ್ನ ಒಂದು ಇಂಡಿಕೇಟ್ ಮಾಡುತ್ತೆ. ನಂತರ ಮೂಗು ಮತ್ತೆ ಮೇಲ್ದುಟಿಗಿರುವ ಒಂದು ಡಿಸ್ಟೆನ್ಸ್ ಏನಿದೆ, ಕೆಳತುಟಿ ಮತ್ತು ಗದ್ದಕ್ಕಿರುವ ಒಂದು ಅಳತೆ ಏನಿದೆ, ಅದೇ ರೀತಿ ತುಟಿಯ ಒಂದು ಗುಣಲಕ್ಷಣಗಳು ಶೇಪ್ ಏನಿದೆ, ಅದರಲ್ಲೂ ಸಹ ಕಂಡುಬರುವ ಬದಲಾವಣೆಗಳು ಒಂದಲ್ಲ ಒಂದು ಆನುವಂಶೀಯ ಕಾಯಿಲೆಯನ್ನ ಸೂಚನೆ ಕೊಡುತ್ತೆ, ಸೂಚಕವಾಗಿದೆ ಅಂತ ನಾವು ಹೇಳ್ಬಹುದು. ಇದು ಫೇಶಿಯಲ್ ಫೀಚರ್. ಮುಖ ನೋಡಿದಾಗ ಅನ್ಸುತ್ತೆ ಏನೋ ಒಂದು ಸ್ವಲ್ಪ ತೊಂದರೆ, ಒಂದು ಏನೋ ಕೊರತೆ ಇದೆಯಲ್ಲ ಮುಖದಲ್ಲಿ, ಇದು ಸಾಮಾನ್ಯವರ ಥರ ಕಾಣಿಸಲ್ವಲ್ಲ ಅಂತ ಅನ್ಸುತ್ತೆ. ಇದರ ಹೊರತಾಗಿ ಕೈ ಕಾಲುಗಳು, ಆ ಯಾವ ಹೆಣ್ಣು ಮಗು ಅಥವಾ ಗಂಡು ಮಗು ಸ್ವಲ್ಪ ಕಾಲನ್ನ ಎಳಕಂಡ ನಡೀತಾರೆ, ಏನೋ ಒಂದು ತೊಂದರೆ ಇದೆ, ಅದು ಸ್ನಾಯುಗಳ ತೊಂದರೆ ಆಗ್ಬೋದು, ಮೂಳೆಗಳ ತೊಂದರೆ ಆಗ್ಬೋದು, ಡಿಚಿನ್ ಮಸ್ಕ್ಯುಲರ್ ಡಿಸ್ಟ್ರಫಿ ಆಗ್ಬೋದು, ಬೇಕಸ್ ಮಸ್ಕ್ಯುಲರ್ ಡಿಸ್ಟ್ರಫಿ, ಈ ಥರ ಸ್ನಾಯುಗಳ ನಶಿಸುವಿಕೆಯ ಕಾಯಿಲೆ ಇರಬಹುದು. ಅದೇ ರೀತಿ ಹುಡುಗಿ ಏನಾದರೂ ಕೇಳಿಸ್ಕೊಳ್ಳೋದು ತೊಂದರೆ ಇರ್ಬೋದು, ಕಿವುಡುತನ ಇರ್ಬೋದು, ಮಾತಾಡೋಕ್ಕಾಗದೇ ಇರ್ಬೋದು. ಅದಕ್ಕೆ ಹಿಂದಿನ ಕಾಲದಲ್ಲಿ ಹುಡುಗಿನ ನೋಡಬೇಕಾದ್ರೆ ಹಾಡು ಹೇಳಿಸ್ತಾ ಇದ್ರು, ಮಾತಾಡಿಸ್ತಾ ಇದ್ರು. ಕಾರಣ ಏನು ಅಂತಂದ್ರೆ ಇಲ್ಲಿ ಹುಡುಗಿಗಿನ ಮುಖ್ಯವಾಗಿ ಆಕೆಯ ಆರೋಗ್ಯನ ಹೆಚ್ಚಾಗಿ ಹಿರಿಯರು ನೋಡ್ತಾ ಇದ್ರು. ಇಲ್ಲಿ ಮದುವೆ ಅನ್ನೋದು ಮುಂದಿನ ಪೀಳಿಗೆಯನ್ನ ಒಂದು ಮುಂದುವರಿಸಕ್ಕೆ ಇರುವಂತಹ ಒಂದು ವ್ಯವಸ್ಥೆ. ಹಾಗಾಗಿ ಹುಡುಗಿ ದೈಹಿಕವಾಗಿ ಮಾನಸಿಕವಾಗಿ ಆಕೆ ಆರೋಗ್ಯವಾಗಿದ್ದಾಗ ಮಾತ್ರ ಆರೋಗ್ಯವಂತ ಶಿಶುವಿಗೆ ಆಕೆ ಜನ್ಮ ನೀಡುವ ಸಾಧ್ಯತೆ ಇರೋದ್ರಿಂದ ಹುಡುಗಿಯ ಒಂದು ಆರೋಗ್ಯ ಬಹಳ ಮುಖ್ಯ. ಇಲ್ಲಿ ಹುಡುಗನ ಆರೋಗ್ಯವೂ ಸಹ ಬಹಳ ಮುಖ್ಯ. ಏಕೆಂತಂದ್ರೆ ಮಗುವಿಗೆ 50% ಆಫ್ the genome ತಾಯಿ ಕಡೆಯಿಂದ, 50% ಆಫ್ the genome ತಂದೆ ಕಡೆಯಿಂದ ಬರೋದ್ರಿಂದ ಇಬ್ಬರೂ ದಂಪತಿಗಳು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದಾಗ ಮಾತ್ರ ಹುಟ್ಟುವ ಮಗು ಚೆನ್ನಾಗಿರುತ್ತೆ. ಹಾಗಾಗಿ ಹೆಣ್ಣನ್ನ ನೋಡಕ್ಕೆ ಹೋಗ್ಬೇಕಾದ್ರೆ ಆಕೆಯ ದೈಹಿಕ ಆರೋಗ್ಯ ಹೇಗಿದೆ ಅಂತ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಾ ಇದ್ರು. ಇನ್ನು ಮಗು ಈ ಒಂದು ಸಂದರ್ಭದಲ್ಲಿ ಹೊಟ್ಟೆಯಲ್ಲಿ ಮಗು ಏನಾದರೂ ಓಡಾಡದೇ ಇದ್ದಾಗ ಆ ಮಗುವಿಗೆ ಯಾವುದೋ ಒಂದು ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಅಥವಾ ಮಗು ಹುಟ್ಟಿದಾಗ ಅಳದೇ ಇದ್ದಾಗ ಖಂಡಿತವಾಗ್ಲೂ ಮಗುವಿಗೆ ಯಾವುದೋ ಒಂದು ಕಾಯಿಲೆ ಇದೆ ಅನ್ನುವುದರ ಸೂಚಕ. ಮಗು ಬೆಳೀತಾ ಇರಬೇಕಾದ್ರೆ ಅದೊಂದು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಇದೆ. ಅಂದರೆ ಮಗು ಇಷ್ಟು ತಿಂಗಳಿಗೆ ಈ ಕೆಲವು ಕ್ರಿಯೆಗಳನ್ನು ಮಾಡಲೇಬೇಕು. ಅದು ಮಾತಾಡೋದೇ ಆಗಲಿ, ಎರಡು ಅಕ್ಷರಗಳನ್ನು ಉಚ್ಚಾರ ಮಾಡೋದೇ ಆಗಲಿ, ಅಥವಾ ಬೋರಲಾಗೋದೇ ಆಗಲಿ, ಈಜ್ಕೊಂಡು ಮುಂದಕ್ಕೆ ಹೋಗೋದೇ ಆಗಲಿ, ನಂತರ ನಿಂತ್ಕೊಳ್ಳೋಕ್ಕೆ ಪ್ರಯತ್ನ ಪಡೋದೇ ಆಗಲಿ, ಅಂಬೆಗಾಲು ಇಟ್ಕೊಂಡು ಓಡಾಡುತ್ತೆ, ನಂತರ ನಿಂತ್ಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ, ವಸ್ತುಗಳನ್ನ ಇಟ್ಕೊಂಡು, ವಸ್ತುಗಳನ್ನ ಬಿಟ್ಟು ಹಾಗೆ ನಿಂತ್ಕೊಂಡು ಮುಂದೆ ಹೋಗೋಕ್ಕೆ ಪ್ರಯತ್ನ ಪಡುತ್ತೆ, ಹೊಸಲು ದಾಟುತ್ತೆ, ಮಾತಾಡೋಕ್ಕೆ ಪ್ರಯತ್ನ ಪಡುತ್ತೆ, ತುಂಬ ಕಲರ್ಫುಲ್ ಆಬ್ಜೆಕ್ಟ್ಗೆ ಅಟ್ರಾಕ್ಟ್ ಆಗುತ್ತೆ, ಹಾಡು ಕೇಳ್ಕೊಳ್ಳುತ್ತೆ. ಅಂದರೆ ಇದೆಲ್ಲದನ್ನು ಆ ಮಗು ಒಂದು ಆರೋಗ್ಯವಂತ ಮಗು ಅನ್ನೋದನ್ನ ಸೂಚಕ. ಈ ಯಾವುದನ್ನು ಇದನ್ನ ನಾವು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಅಂತೀವಿ. ಅಂದರೆ ಇಷ್ಟು ವಯಸ್ಸಿಗೆ, ಇಷ್ಟು ತಿಂಗಳಿಗೆ, ಇಷ್ಟು ವಯಸ್ಸಿಗೆ ಮಗು ಈ ಗುಣಲಕ್ಷಣಗಳನ್ನ ತೋರಿಸ್ಬೇಕು ಅಂತ. ಯಾವ ಸಂದರ್ಭದಲ್ಲಿ ಮಗು ಈ ಗುಣಲಕ್ಷಣಗಳನ್ನ ತೋರಿಸೋದಿಲ್ಲ ಅಂತಹ ಮಕ್ಕಳಿಗೆ ಖಂಡಿತವಾಗ್ಲೂ ಆರೋಗ್ಯದ ಸಮಸ್ಯೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವು ಕಲರ್ಸ್ ಇರುತ್ತೆ, ಮಗು ಅಟ್ರಾಕ್ಟ್ ಆಗ್ತಿಲ್ಲ ಅಂದರೆ ಖಂಡಿತ ಏನೋ ಒಂದು ತೊಂದರೆ ಇರಬಹುದು. ಅದೇ ರೀತಿ ಎಲ್ಲೋ ಒಂದು ಸೌಂಡ್ ಆಯಿತು, ಜೋರಾಗಿ ಒಂದು ವಸ್ತು ಬೀಳ್ತು, ಮಗು ಆರಾಮಾಗಿ ಹಾಗೇ ಇತ್ತು, ಏನೋ ಒಂದು ಪ್ರತಿಕ್ರಿಯೆ ಇಲ್ಲ, ಅದಕ್ಕೆ ಕಿವಿ ಕೇಳ್ತಾ ಇಲ್ಲ ಅನ್ನೋದು ಅರ್ಥ ಆಗುತ್ತೆ. ಅಂದರೆ ಹುಟ್ಟಿದ ತಕ್ಷಣ ಗೊತ್ತಾಗಲ್ಲ ಮಗುಗೆ ಕಣ್ ಕಾಣ್ತಿದ್ಯಾ, ಕಿವಿ ಕೇಳ್ತಿದ್ಯಾ, ಮಾತಾಡೋಕೆ ಬರಲ್ಲ, ಇದೇನೂ ಗೊತ್ತಾಗಲ್ಲ. ಮಗು ಬೆಳೀತಾ ಬೆಳೀತಾ ನಮಗೆ ಅದಕ್ಕೆ ಏನಾದರೂ ತೊಂದರೆ ಇದ್ರೆ ಅದರ ಅರಿವಾಗುತ್ತೆ. ಅದೇ ರೀತಿ ಮಗು ಈ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ರೀಚ್ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಮಗುವಿಗೆ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಮದುವೆ ಮಾಡುವ ಸಂದರ್ಭದಲ್ಲಿ ಹುಡುಗಿ ಸಣ್ಣಕ್ಕಿದ್ದಾಳೆ, ಮಾಲ್ ನ್ಯೂಟ್ರಿಟೆಡಾ ಅಂದರೆ ಕೃಶಳಾಗಿದ್ದಾಳ ಅಂತಂದರೆ ಆಕೆ ಆರೋಗ್ಯವಂತ ಶಿಶುವಿಗೆ ಜನ್ಮ ನೀಡುವ ಸಾಧ್ಯತೆ ಕಮ್ಮಿ, ಮಾಲ್ ನ್ಯೂಟ್ರಿಷನ್ನು. ಅದೇ ರೀತಿ ತುಂಬ ಒಬಿಸಿಟಿ ಇದೆ ಅಂದಾಗ, ಆ ಒಬಿಸಿಟಿ ಇದ್ದಾಗ ಅಡಿಪೋಕೈನ್ ಹಾರ್ಮೋನುಗಳು ಸಹ ಆ ಒಂದು ಬೆಳೆಯುವ ಭ್ರೂಣದ ಮೇಲೆ ಪರಿಣಾಮ ಬೀರಿ ತೊಂದರೆ ಉಂಟು ಮಾಡುತ್ತೆ. ಥೈರಾಯ್ಡ್ ತೊಂದರೆ ಇರ್ಬೋದು, ಹಾರ್ಮೋನಲ್ ವೇರಿಯೇಷನ್ ಇರ್ಬೋದು, ತುಂಬ ಎತ್ತರವಾಗಿರ್ಬೋದು, ಜೈಗ್ಯಾಂಟಿಸಮ್, ಅಥವಾ ತುಂಬ ಕುಳ್ಳಕ್ಕಿರ್ಬೋದು. ಈ ರೀತಿ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮದುವೆ ಅನ್ನೋ ಒಂದು ಪದ ಬಂದಾಗ ಇದು ಬರೀ ಹೊರಗೆ ಸಮಾಜಕ್ಕೆ ತೋರಿಸಿಕೊಳ್ಳುವಂಥದ್ದಲ್ಲ, ಆ ಒಂದು ಕುಟುಂಬದ ಮುಂದಿನ ಪೀಳಿಗೆಯನ್ನ ಅದು ಕಂಟಿನ್ಯೂ ಮಾಡೋಂಥ ಒಂದು ಆಗಿರೋದ್ರಿಂದ ಗಂಡು ಮತ್ತು ಹೆಣ್ಣು ಇಬ್ಬರು ಉತ್ತಮವಾದ ಆರೋಗ್ಯವನ್ನು ಹೊಂದಿದಾಗ ಮಾತ್ರ ಅವರು ಒಂದು ಆರೋಗ್ಯವಂತ ಶಿಶುವಿಗೆ ಜನ್ಮ ನೀಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಣ್ಣು ಮೂಗು ನೇರ ಅಂತ ಹಿರಿಯರು ಹೇಳೋದ್ರ ವೈಜ್ಞಾನಿಕ ಹಿನ್ನೆಲೆ ಇದು. ಇದಕ್ಕೆ ಅದರದೇ ಆದ ತಳಿ ವಿಜ್ಞಾನದಿಂದ ಬೇಕಾದಷ್ಟು ವಿಶ್ಲೇಷಣೆಗಳನ್ನು ನಾವು ಮಾಡಬಹುದು ಪ್ರತಿಯೊಂದು ಈ ಥರದ ಒಂದು ಮಾತಿಗೂ. ಹಾಗಾಗಿ ಕಣ್ಣು ಮೂಗು ಯಾರಿಗೆ ನೇರ ಆಗಿರುತ್ತೆ ಅಂತಹ ವ್ಯಕ್ತಿ ಆರೋಗ್ಯವಂತನಾಗಿರ್ತಾನೆ. ನಮಸ್ಕಾರ.